ಈ ಆಧುನಿಕ ತಂತ್ರಜ್ಞಾನದ ಆಟಗಳು ಮಕ್ಕಳನ್ನು ತನ್ನನ್ನು ಹಾನಿ ಮಾಡಿಕೊಳ್ತವೆ ಮತ್ತು ಇತರರನ್ನು ಹಾನಿ ಮಾಡಿಕೊಳ್ತವೆ. ಅದರ ಪರಿವೇ ಇಲ್ಲದೆ ಆ ಮಕ್ಕಳು ಅದರಲ್ಲಿ ಮುಳುಗಿ ಹೋಗ್ತಾ ಇದ್ದಾರೆ. ಉದಾಹರಣೆಗೆ ಪಬ್ಜಿ ಅಂತ ಹೇಳಿಕೊಂಡು ಇತ್ತೀಚೆಗೆ ನನ್ನ ಫ್ರೆಂಡ್ ಮಗ ಅವನು ಅರ್ಧ ಗಂಟೆ ಆಡ್ತೇನೆ ಅಮ್ಮ ಅಂತ ಹೇಳಿದವ ಇಡೀ ದಿನ ಆಡ್ತಾ ಮನೆಯಲ್ಲೇ ಇದ್ದಾನೆ. ಈ ಆಟಗಳ ಮೂಲ್ಯಗಳಿಗೆ ಏನಾದ್ರೂ ನಿಮ್ಗೆ ಬ್ರೇಕ್ ಹಾಕ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ತಮ್ಮಲ್ಲಿ.
ಖಂಡಿತ ಇದೆ ಮೇಡಮ್. ಅದು ಮನೆಯಲ್ಲಿ ಅಪ್ಪ ಅಮ್ಮ ಪ್ರಯತ್ನ ಮಾಡಬೇಕು. ಈಗ ನಮ್ಮ ಮನೆಯಲ್ಲಿತ್ತು, ನನ್ನ ಮನೇಲೇ ಇದ್ದೇನೆ ಸರ್, ಉಳಿದವ್ರು ಯಾಕೆ ಪಾಪ ಹೇಳ್ಬೇಕು, ನಮ್ದೇ ಹೇಳ್ತೇನೆ. ನನ್ನ ಮೊಮ್ಮಗಳಿದ್ದಾರೆ, ಬೆಸ್ಟ್ ಸ್ಯಾಂಪಲ್ ಅದು. ನನ್ನ ಸೊಸೆ ಒಂದ್ಸಲ ಬಂದು, ಅಪ್ಪ ವಿಪರೀತ ಡೊರೆಮಾನ್ ನೋಡ್ತದೆ ಅದು ಟಿವಿಯಲ್ಲಿ, ಮೊಬೈಲ್ ನೋಡ್ತೀನಿ ಅಂತಾಳೆ, ತಿರ್ಗಾ ಮಗ ನೋಡ್ತೀನಿ ಅಂತಾಳೆ, ಏನ್ ಮಾಡೋದು? ನಾ ಹೇಳಿದೆ, ಡೊರೆಮಾನ್ ಪರಿಚಯ ಯಾರು ಮಾಡಿದ್ರು ಆಕೆಗೆ? ಆಕೆ ಮೊದಲು ಗೊತ್ತಿರ್ಲಿಲ್ಲ, ನೀನೇ ತಾನೇ ಪರಿಚಯ ಮಾಡಿದ್ದು. ತಪ್ಪೇನಿಲ್ಲ, ಕೆಲಸ ಇರ್ತದೆ ಮನೆಯಲ್ಲಿ, ಮಗು ಕೈ ಬಿಡಲ್ಲ, ಇದು ಒಂದು 10 ನಿಮಿಷ ಬಿಡಲ್ಲ, ಕೂಡ ಮನೆ ಟಿವಿ ನೋಡಿ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ ಅಂತ ಹಾಕ್ತೀನಿ ನೀನು. ಮೇಲೆ ಮೇಲೆ ಹಾಕಿದಾಗ ಡೊರೆಮಾನ್ ಜೊತೆ ದೋಸ್ತಿ ಆಯ್ತು ಆಕೆಗೆ, ನೀನ್ ದೋಸ್ತಿ ಬೇಡ. ಈ ವಿಜುವಲ್ ಮೀಡಿಯಾ ಇದೆಯಲ್ಲ ಮೇಡಮ್, ಇಷ್ಟು ಕೆಟ್ಟದ್ದು ಹಿಡ್ಕೊಂಡ್ಬಿಡ್ತದೆ ಅಂದ್ರೆ, ಈ ಮದ್ಯ ವ್ಯಸನಗಳು ಏನು ಅಡಿಕ್ಷನ್ ಅಂತೀವಲ್ಲ, ಆ ಅಡಿಕ್ಷನ್ ಮೊಬೈಲ್ಗೆ ಆಗ್ತದೆ, ಅಡಿಕ್ಷನ್ ಇದಕ್ಕೆ ಆಗ್ತದೆ. ಈಗ ಒಂದು ಹೊಸ ರಿಸರ್ಚ್ ಮಾಡಿದ್ದಾರೆ, ನಿಮ್ಗೆ ಗೊತ್ತಿರ್ಬೇಕು. ನಾವು ಅಡಲ್ಟ್ಸ್ ಏನಿದೀವಿ, ಆಂಡ್ರಾಯ್ಡ್ ಫೋನ್ ಇದ್ರೆ ನಿಮ್ ಕಡೆಗೆ ಆಂಡ್ರಾಯ್ಡ್ ಫೋನ್ ಇದ್ರೆ ಕಂಡುಹಿಡಿದಿದ್ದಾರೆ, on an average every adult touches and opens his mobile 264 times a day. ಈ ನಮ್ಗೆ ದಿನಕ್ಕೆ 1000 ಮೇಲ್ ಬರಲ್ಲ, ಆದ್ರೂ ಮೇಲ್ ಬಂತ ನೋಡುದು, ವಾಟ್ಸಪ್ ಬಂತ ನೋಡುದು, ಚಟ ಆಗಿ ಹೋಗಿದೆ ಅದು, ಮತ್ತೊಂದೇನಿಲ್ಲ, ಸುಮ್ಮನೆ ತೆಗೆಯೋದು ನೋಡುದು. ಅದು ಒಂದ್ಸಲ ಚಟ ಆದ್ರೆ ಬಿಡಿಸ್ಕೊಳ್ಳೋದು ಕಷ್ಟ, ಅಡಿಕ್ಷನ್ ಆಗ್ಬಿಡ್ತದೆ. ಮಕ್ಕಳಿಗೆ ಸಣ್ಣ ವಯಸ್ಸಿಗೆ ಹಾಕ್ಬಿಡ್ತೀವಲ್ಲ ನಾವು. ಇನ್ನೊಂದು ಇಂಟ್ರೆಸ್ಟಿಂಗ್ ಹೇಳ್ತೀನಿ ನಾನು ನಿಮಗೆ. ಬೆಂಗಳೂರಲ್ಲಿ ಶೇಖರ್ ಶೇಷಾದ್ರಿ ಅಂತಿದ್ದಾರೆ, one of the finest child psychiatrist, ನಿಮ್ಗೆ ಗೊತ್ತಿದೆ ಅವರು. ಅವರೊಂದು ವಿಷಯ ಹೇಳಿದ್ರು ನನಗೆ, ಪುಣ್ಯಕ್ಕೆ ಮಂಗಳೂರು ಸೇರ್ಕೊಂಡಿಲ್ಲ ಅದ್ರೊಳಗಿನ. Children in the metro cities, Bombay, Bengaluru, Delhi, Calcutta ಅಂತ ಐದಾರು ಊರಲ್ಲಿ, do you know interesting, children of grade 4, 5, 6 are undergoing depression. ನಾನು ಮೊದಲು ಕೇಳೇ ಇರಲಿಲ್ಲ. ಸಣ್ಣ ಸಣ್ಣ ಮಕ್ಕಳಿಗೆ ಏನ್ ಡಿಪ್ರೆಷನ್ ಆಗ್ಬೇಕ್ರಿ? ಏನಪ್ಪ ದೊಡ್ಡ ಪರೀಕ್ಷೆ ಫೇಲ್ ಆದ ಅಂತ ಡಿಪ್ರೆಷನ್ ಆಯ್ತು, ಹುಡುಗಿ ಮದುವೆ ಆಗ್ಲಿಲ್ಲ ಅಂತ ಡಿಪ್ರೆಷನ್ ಆಯ್ತು ಅಂದ್ರೆ ಅಡ್ಡಿಲ್ಲ. 4, 5, 6 ಕ್ಲಾಸಿನ ಮಕ್ಕಳಿಗೆ ಡಿಪ್ರೆಷನ್ ಆಗೋದಕ್ಕೆ ಕಾರಣ ಏನು ಅಂತ ಹೇಳ್ತಾರೆ. Do you know interesting, Facebook. Metro city ದೊಡ್ಡ ಪ್ರಾಬ್ಲಮ್ ಅದೀಗ ಫೇಸ್ಬುಕ್. ಎದಕ್ಕೆ ದುಃಖ ಆಗ್ಬೇಕು ಆಕೆಗೆ? ನಾನು ಪಿಕ್ಚರ್ ಹಾಕಿದ್ದೆ, ನನಗೆ 2 ಲೈಕ್ ಬಂದಿದ್ದಾವೆ, ನನ್ನ ಫ್ರೆಂಡಿಗೆ 62 ಲೈಕ್ ಬಂದಿದ್ದಾವೆ.
ಈ ಪ್ರಶ್ನೆ ಕೇಳಬೇಕಾದದ್ದು, children of that age are not eligible to open Facebook account. ಮಾಡಿಕೊಟ್ಟವ್ರು ಯಾರದನ್ನ? ಅಪ್ಪ ಅಮ್ಮನ ಅಕೌಂಟ್ ಓಪನ್ ಮಾಡ್ಕೊಡ್ತಾರೆ, ಯೂಸ್ ಮಾಡ್ಬೋದು. ಅದರಿಂದ ನಾನು ನಿಮ್ಮ ಕೈ ಮುಗಿದು ಬೇಡ್ಕೊಳ್ಳೋದು, ಮೊಬೈಲ್ ಫಸ್ಟ್ ರಿಸ್ಟ್ರಿಕ್ಟೆಡ್. ನಾವು ಮನೆಯಲ್ಲಿ ಈ ನಾಲ್ಕು ಜನ ಮನೆಯಲ್ಲಿ ಕೂತಿದ್ರೆ ಹಾಲಲ್ಲಿ ನಾವು ಮಾತಾಡಲ್ಲ. ನಾವು ನಾಲ್ಕು ಜನ ನಾಲ್ಕು ಮೊಬೈಲ್ ನೋಡ್ತಾ ಕೂತಿರ್ತೀವಿ. ನನ್ನ ವಾಟ್ಸಪ್ ಏನು, ನನ್ನ ಐಫು ಇದು ಬಂತು ಅಂತ ಅಂದ್ಬಿಡ್ತೀವಿ, ಮಾತಾಡಲ್ಲ. ಅದು. ಅದು ನೋಡ್ತಾ ಇದ್ರೆ ಮಗು ಏನ್ ಅನ್ಸುತ್ತೆ? That is more attractive than talking. ಮನೆಯಲ್ಲಿ ನಾವು ತುಂಬಾ ಸ್ಟಾಪ್ ಮಾಡ್ಬೇಕಾಗುತ್ತೆ. ಇನ್ನೊಂದು ನಿಮ್ಗೆ ಗೊತ್ತಿರ್ಬೇಕು, medically one of the most dangerous things for the eyes. Mobile ನೋಡ್ತಾ ಕಣ್ಣು ಹಿಂಗಾಗ್ಬಿಡ್ತದೆ. ಎಷ್ಟೋ ಜನ ನೋಡಿದ್ದೇನೆ, ಡಾಕ್ಟರ್ ಅಪ್ಥಾಲ್ಮಾಲಜಿಸ್ಟ್ ಹೇಳ್ತಾರೆ, major problem children have today is because of viewing mobile. ಇದು ಗೊತ್ತಿದೆ ನಮಗೆ. ಮೊಬೈಲ್ ಕೆಟ್ಟದು ಅಂತ ಹೇಳ್ತಾ ಇಲ್ಲ, ಅತಿ ಸರ್ವತ್ರ ವರ್ಜಯೇತ್. ಯಾವ್ದಾದ್ರೂ ಕೆಟ್ಟದೆ ಅತಿ ಆದ್ರೆ. ದಯವಿಟ್ಟು ನಿಮ್ಮ ಮಕ್ಕಳು ಬೇಜಾರು ಮಾಡಿಕೊಂಡ್ರು ಅಡ್ಡಿ ಇಲ್ಲ, limit the time they spend with television. Television ಅಂತ ವಿಚಿತ್ರ ಮೀಡಿಯಂ ಅದು. ಏನಾಗುತ್ತೆ ಗೊತ್ತಾ? It makes you passive participant, active participant ಅಲ್ಲ ನೀವು. People who are playing in the drama in this screen are intelligent people, creative, but what are you doing? ನಾವು ಕೂತ್ಕೊಂಡು ಬರೀ ನೋಡ್ತಾನೆ ಇರೋದು, ಪ್ಯಾಸಿವ್ ಅಬ್ಸರ್ವರ್ ಆಗ್ಬಿಡ್ತೀವಿ. ಒಂದ್ಸಲ ಇದು ಪ್ಯಾಸಿವ್ ಅಬ್ಸರ್ವೇಷನ್ ಅಭ್ಯಾಸ ಆಗ್ಬಿಟ್ರೆ, ನಿಮ್ಗೆ ಗೊತ್ತಿದೆಯಾ, ಈಗ ನಮ್ಮ ಹುಡುಗರು ಮದುವೆಗೆ ಬರಲ್ಲ. ಈಗ ಮಕ್ಕಳನ್ನ ಕರೆದು ನೋಡಿ, ಮದುವೆ ಹೋಗ್ಬೇಡ, ಏ ಮದುವೆ ಬೋರ್, ಬರಲ್ಲ. ಮದುವೆ ಅಂದ್ರೆ ಬೋರ್ ಅಂದ್ರೆ ಏನ್ ಮಾಡೋದ್ರಿ? ನಾವು ಸಣ್ಣವರಿದ್ದಾಗ ಹುಡುಗ ಹುಡುಗಿ ಹೊಲ್ಸ್ಕೊತಿದ್ವಿ ಗೊತ್ತಿಲ್ಲ, ಹೊಸ ಬಟ್ಟೆ ನಾವು ಹೊಲ್ಸ್ಕೊತಿದ್ವಿ, ಮದುವೆ ಹೋಗೋದು ಮದುವೆ ಹೋಗೋದು ಅಲ್ವಾ? ಮದುವೆ ಇಂಟ್ರೆಸ್ಟ್ ಇಲ್ಲ ಹುಡುಗರಿಗೆ ಈಗ. ಯಾಕೆ ಗೊತ್ತಾ? ನೀವು ಹೋಗ್ರಿ, ನಮ್ಮ ಮನೇಲಿ ಕಂಪ್ಯೂಟರ್ ಇದ್ರೆ ಸಾಕು, ಟಿವಿ ಇದ್ರೆ ಸಾಕು, ಇರ್ತೀವಿ ಮನೇಲಿ. That means today parents and relatives become replaceable by the computers and mobiles. ಅದನ್ನ ನಾವು ಪ್ರಯತ್ನ ಮಾಡಿ ಸ್ಟಾಪ್ ಮಾಡಬೇಕು. ನನ್ನ ಮಟ್ಟಿಗೆ ಹೇಳೋದಾದ್ರೆ ಇನ್ನೊಂದು 6-8 ವರ್ಷಕ್ಕೆ ಮೊಬೈಲ್ ಇರೋಲ್ಲ. ನಂಬ್ತೀರ ಹೇಳಿದ್ರೆ? ಮೊಬೈಲ್ not ಇದೆ. ಇನ್ನು 6-8 ವರ್ಷ ಮೊಬೈಲ್ ಇರೋದೇ ಇಲ್ಲ. ನಮ್ಮ ಕೈಯೇ ಮೊಬೈಲ್ ಆಗ್ಬಿಡುತ್ತೆ ಅವಾಗ. ಈಗ ಸಿಕ್ಸ್ ಸೆನ್ಸ್ ಎಲ್ಲ ಬಂದ್ಬಿಟ್ಟಿದೆ. ಈಗ ಕಳ್ಕೊತೀವಲ್ಲ ಮೊಬೈಲ್ ಮರ್ತು ಬಂದೆ, ಕೈ ಅಂತೂ ಮರ್ತು ಬರೋಕ್ಕಾಗಲ್ವಾ? ಅದು ಕೈಯಲ್ಲೇ ಮೊಬೈಲ್ ಬಂದ್ಬಿಡುತ್ತೆ ಈಗ. ಅಲ್ಲೇ ನಂಬರ್ ಡಯಲ್ ಮಾಡೋದು, ಹೋಗೋದು. ಆದ್ರೆ ಪುಣ್ಯಕ್ಕೆ ಅಲ್ಲಿಯೂ ಇಂಟರ್ನೆಟ್ ಬಂದ್ರೆ ಕಷ್ಟ ಬರ್ಬೋದೇನೋ. ಆದ್ರೆ ದಯವಿಟ್ಟು ಮಾತ್ರ ಇದನ್ನ ಪೇರೆಂಟ್ಸ್, ಅದಕ್ಕೆ ಮೊದಲು ಹೇಳಿದೆ ನಾನು, education is a process to be done by parents and school together. ಒಬ್ಬರೊಬ್ಬರು ಬ್ಲೇಮ್ ಮಾಡಿ ಅರ್ಥ ಇಲ್ಲ. ಮನೆಯಲ್ಲಿ ಪೇರೆಂಟ್ಸು ಬಿಹೇವಿಯರ್ ಕಂಟ್ರೋಲ್ ಮಾಡ್ಬೇಕು ಮಕ್ಕಳು, ಅವ್ರ ಮೌಲ್ಯಗಳನ್ನು ಹಾಕ್ಬೇಕು. ನಮ್ಮ ಮನೇಲಿ ಪೂಜೆ ಹಬ್ಬ ಅಂತ ಏನೋ ಇರುತ್ತೆ ನಿಮ್ಮ ಮನೆಯಲ್ಲಿ, ಹಬ್ಬದಲ್ಲಿ ಕೂಡಿಸಿ ಅವ್ರನ್ನ. ನಾವೇನ್ ಮಾಡ್ತೀವಿ, ಪಾಪ ಮಲ್ಕೊಳ್ಬಿಡಿ ಹುಡುಗಿ, ನೀ ಪೂಜೆ ಮುಗಿಸ್ರಿ ಅಲ್ಲ. ಪೂಜೆ ಬರೀ ಸೀನಿಯರ್ಸ್ಗೆ, ಹುಡುಗರಿಗೆ ಸಂಬಂಧ ಇಲ್ಲ. ನಾವು ನೆನಪಿದ್ಯಾ, ನೀವು ಸಣ್ಣವರಿದ್ದಾಗ ಕೂತ್ಕೊಳ್ರ ಪೂಜೆ ಆಗ್ತದೆ ಬಂದು ಕೂತ್ಕೊಳ್ರಿ ಅಲ್ಲ. ಅದು ಕೂತ್ಕೋಬೇಕು ಅಂತ ಪೂಜೆ ಮಾಡ್ತೀರಿ ಬಿಡ್ತೀರೋ, ಅದೊಂದು ಚಟುವಟಿಕೆ ಅಂತ ಭಾಗವಹಿಸೋದಾದ್ರೆ ಅಷ್ಟು ಟೈಮ್ ಹುಡುಗರು ಅದರಿಂದ ಪಾರಾಗಿ ಹೊರಗೆ ಬರ್ತಾರೆ. ಅದು ಮಾಡ್ಬೇಕು ಮೇಡಮ್, ಕಂಟ್ರೋಲ್ ಮಾಡ್ಲೇಬೇಕು.
ಗುಡಿ ಅಂತೇಳಿ ಹುಬ್ಬಳ್ಳಿಯಿಂದ.
First of all, happy Teachers' Day to you.
Thank you, ma'am. Wish you same.
Thank you. I am also a teacher for pre-primary section.
Oh,
Sir, ನನ್ನ ಕ್ವಶನ್ ಏನಂತಂದ್ರ, ಈಗ ನಾವು ಪ್ರೀ ಪ್ರೈಮರಿ ಸೆಕ್ಷನ್ ಒಳಗೆ ಒಂದು ಪ್ರಿಪೇರ್ಡ್ ಎನ್ವೈರ್ಮೆಂಟ್ ಅಂತ ಹೇಳೋದು ಮಾಡ್ತೀವಿ ಮಕ್ಕಳಿಗೆ. ಅದೇ ರೀತಿ is it also applicable for first year PUC or second year PUC students as well? ನಾನು ಕಾಮರ್ಸ್ ಬ್ಯಾಕ್ಗ್ರೌಂಡ್ ಇಂದ ಇರೋದ್ರಿಂದ ನನ್ನ ಮಗ PUC ಓದಿದ್ದಾನೆ ಸೈನ್ಸ್ ನ. ಆದ್ರ ಹೆಂಗ್ ಮೋಟಿವೇಟ್ ಮಾಡ್ಬೇಕು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಮನೆಯೊಳಗೂ ಅದು ನನಗ ಅವನಿಗಿರೋ ಸಬ್ಜೆಕ್ಟ್ಸ್ ಅಂತ ನಾಲೆಜ್ ನನಗಿಲ್ಲ, ಆದ್ರ ಹೇಳಿರೋ ಮಾತು ಕೆಲವೊಂದ್ಸತಿ ಕೇಳೋದಿಲ್ಲ. So how can we cope up with that? This is first question. I have one more question. ಏನಂತಂದ್ರ, ಹುಬ್ಬಳ್ಳಿಯಾಗ ಕೇಂದ್ರೀಯ ವಿದ್ಯಾಲಯ ಸ್ಕೂಲ್ನಾಗ ಒಂದು ಅಡ್ವರ್ಟೈಸ್ಮೆಂಟ್ ಬಂದಿತ್ತು, ಟೀಚರ್ಸ್ ರಿಕ್ವೈರ್ಡ್ ಅಂತ ಹೇಳಿ. Since I have been following you from many years, ನನ್ಗೆ ಯಾವಾಗಲೂ ಏನಿತ್ತಂದ್ರೆ we should have the art and passion of teaching. When I went to the principal there, he asked me, I want to see your certificates. ನಾನು ಮಾಂಟೆಸರಿ ಮಾಡಿದ್ದೀನಿ, ಡಿಪ್ಲೊಮಾ ಇನ್ ಚೈಲ್ಡ್ ಸೈಕಾಲಜಿ ಮಾಡಿದ್ದೀನಿ, ಎಲ್ಲ ಹೇಳಿದೆ. B.Ed ಎಲ್ಲಿದೆ ಅಂತ ಕೇಳಿದ್ರು. ಸರ್, ನನ್ನ ಹತ್ರ ಅದು ಇಲ್ಲ ಸರ್ ಅಂತ ಹೇಳಿದೆ. ನಾನು I can't offer it to you. ನಾನು ಒಂದು ಡೆಮೋ ಅವರೇ ನೋಡ್ರಿ ಸರ್ ಅಂತಂದೆ. I am sorry madam ಅಂತ ಹೇಳಿದೆ. Is it that really important, sir? This is my second question.
you are asking a very beautiful question. I have answer for it. ಇದು ಕೆಲವೊಂದು ನಮ್ಮಲ್ಲಿ ಕರ್ಮಗಳು ಅಂತೀವಿ. ಕೆಟ್ಟ ಮಾತನ್ನ ಹೇಳುವುದಂದ್ರೆ ಶ್ರಾದ್ದ ಕರ್ಮಗಳು ಅಂತ ಇರ್ತಾವೆ. ಅವನು ಯಾಕೆ ಮಾಡಬೇಕು ಅಂತ ಇರ್ತದೆ. ಇದು ಅದೊಂದು ಕರ್ಮ, B.Ed ಆಗಬೇಕು ಅಂತ. ನಾನು ನೋಡಿದ್ದೀನಿ, B.Ed ಆಗದೆ ಚೆನ್ನಾಗಿ ಪಾಠ ಮಾಡೋರ್ನು ಕಂಡಿದ್ದೇನೆ, B.Ed ಆಗಿ ಕೆಟ್ಟ ಪಾಠ ಮಾಡೋರ್ನು ಕಂಡಿದ್ದೇನೆ. ಕೋರ್ಸಿಂದ ಉದ್ಧಾರ ಆಗೋದಿದ್ರೆ ಎಲ್ಲರೂ ಉದ್ಧಾರ ಆಗ್ಬಿಡ್ತಿದ್ರು ನಮ್ಮಲ್ಲಿ. ಆದ್ರೆ ನಮ್ಮ ವ್ಯವಸ್ಥೆ ಹೇಗಿದೆ ಅಂದ್ರೆ, ನೀವು ಏನು ಇರ್ಬೇಕು, ಯಾರು ರವೀಂದ್ರನಾಥ್ ಟ್ಯಾಗೋರ್ ಇರ್ಬೋದು ನೀವು, ಆದ್ರೆ B.Ed ಇಲ್ಲ ಅಂದ್ರೆ you are not allowed. ಅದು ರೂಲ್ ಇದೆ. ಆದ್ರೆ ಅವು ಯಾಕೆ ಮಾಡಿದ್ರು ಅವಾಗ ಅಂದ್ರೆ, ಯಾರ್ಯಾರು ಆಗ್ಬಿಡ್ತಿದ್ರು ಟೀಚರು, ಸ್ವಲ್ಪ ಏನಾದ್ರೂ ಕಲ್ಕೊಂಡ್ ಬರ್ಲಿ ಅಂತ ಮಾಡಿದ್ರು. ಆದ್ರೆ ನಮ್ಮವ್ರು ಹಿಂಗ್ ಕಲಿಯೋಕೆ ಶುರು ಮಾಡಿದ್ದಾರೆ, ಕಾಲೇಜ್ ಹೋಗ್ಲಾರ್ದ B.Ed ತರೋಕ್ ಶುರು ಮಾಡಿದ್ದಾರೆ. ಆದ್ರೆ ಒಂದು B.Ed ಇಂದ ಕೆಟ್ಟದು ಅಂತ ಹೇಳಲ್ಲ, B.Ed ಅಲ್ಲಿ ಕೋರ್ಸ್ ಚೆನ್ನಾಗಿದೆ, ಆದ್ರೆ ಮಾಡ್ತಿಲ್ಲ ನಾವು ಅಷ್ಟೇನೆ. ಅದನ್ನ ನೀವು ಹೇಳಿದಾಗ ಮೊದಲೇ ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ಕಾಲೇಜಲ್ಲಿ PUC pre ಪ್ರೈಮರಿಯಲ್ಲಿ ಹೇಗೆ ಕ್ಲಾಸ್ ಆಕರ್ಷಕವಾಗಿ ಮಾಡ್ತಿರೋ ನೀವು, ಹಾಗೆ ಕಾಲೇಜ್ ಮಾಡೋಕ್ ಆಗಲ್ವಾ ಅಂತ ನಾನು ಒಂದು ವಿಷಯ ಹೇಳ್ಬೇಕು. ಎರಡು ವ್ಯವಸ್ಥೆಗಳಿದ್ದಾವೆ ಶಾಲೆಗಳಲ್ಲಿ. ಒಂದು ಕ್ಲಾಸ್ ರೂಮ್ ಸಿಸ್ಟಮ್ ಅಂತ ಒಂದು, ಲರ್ನಿಂಗ್ ಸೆಂಟರ್ ಕಾನ್ಸೆಪ್ಟ್ ಅಂತ ಎರಡಿದ್ದಾವೆ. ನಮ್ಮಲ್ಲಿ ಎಲ್ಲರೂ ಕ್ಲಾಸ್ ರೂಮ್ ಕಾನ್ಸೆಪ್ಟೇ ಮಾಡೋದು, ತುಂಬಾ ಸುಲಭ ಮಾಡೋದು. ನೋಡಿದ್ರೆ first standard, second standard board, first A section, B section board ಹಾಕ್ಬಿಟ್ರೆ ಕೈದಿಗಳು ಹೋಗ್ತಾವಲ್ಲ.
Cell number 1, cell number 2, cell number 3 ಹಂಗ ಅವ್ರು ಹೋಗ್ಬಿಡ್ತಾರೆ. ಲರ್ನಿಂಗ್ ಸೆಂಟರ್ ಅಲ್ಲಿ ಹಾಗಿಲ್ಲ. ಬಹುಶಃ ತಮಗೆ ಪ್ರೀ ಪ್ರೈಮರಿ ಬೇಕಾದ್ರೆ I share some information with you later. I send you some videos of the schools which are developed in London, one of the best schools. ಆ ಲರ್ನಿಂಗ್ ಸೆಂಟರ್ ಕಾನ್ಸೆಪ್ಟ್ ಅನ್ನು ಮಾಡ್ತಾರೆ. ನಮ್ಮ ಪ್ರೀ ಪ್ರೈಮರಿ ಮಕ್ಕಳಿಗೆ ಅದು ಮಾಡಬೇಕು ಅಂತ ನನಗೆ ಬಹಳ ಆಸೆ. ಸಾಕಷ್ಟು ಸ್ಕೂಲಲ್ಲಿ ಮಾಡಿಸಿದ್ದೆ ನಾನೇ. ಲರ್ನಿಂಗ್ ಸೆಂಟರ್ ವ್ಯತ್ಯಾಸ ಏನಿರುತ್ತೆ? ಪ್ರೀ ಪ್ರೈಮರಿ ಮೊದಲು ಹೇಳ್ಬಿಡ್ತೀನಿ. ನಡುವೆ ಏನೂ ಇಲ್ಲ ಕ್ಲಾಸಲ್ಲಿ. ನಮ್ಮಲ್ಲಿ ಏನ್ ಮಾಡ್ತೀವಿ ಹೇಳಿ? ಬೆಂಚು ಟೇಬಲ್ ಕೂಡಿಸ್ಬಿಡ್ತೀವಿ. ದಯವಿಟ್ಟು ಹೇಳಿ, MA ಕ್ಲಾಸ್ಗೂ LKG ಕ್ಲಾಸ್ಗೂ ವ್ಯತ್ಯಾಸ ಏನಿದೆ? ಎ ಅಂತ ಬೋರ್ಡ್ ಮೇಲೆ ಬರ್ದ ಹುಡುಗರು ಎ ಅಂತ ಬರ್ಕೋತಾರೆ ಅಲ್ಲ. ನಾವು MSc ಅಲ್ಲೂ ಹಂಗೇನೆ ಥರ್ಮೋಡೈನಮಿಕ್ಸ್ ಅಂತ ಅಂಡರ್ಲೈನ್ ಮಾಡಿ ಥರ್ಮೋಡೈನಮಿಕ್ಸ್ ಅಂತ ಬರೀತಾರೆ. ಅಂದ್ರೆ learning of the child starts only after teacher starts teaching. Is the greatest tragedy of education. ಯಾಕೆ ಮೊದಲು ಓದ್ಕೊಂಡ್ ಬರಲ್ಲ ಹುಡುಗರಿಗೆ ಬರ್ತದೆ. ಇಲ್ಲಿ ಪ್ರೀ ಪ್ರೈಮರಿ ನಾವೇನ್ ಮಾಡ್ತೀವಿ ಲರ್ನಿಂಗ್ ಸೆಂಟರ್ ಕಾನ್ಸೆಪ್ಟ್ ಅಲ್ಲಿ ಅಂದ್ರೆ ಲರ್ನಿಂಗ್ ಕಾರ್ನರ್ಸ್ ಅಂತ ಇರ್ತದೆ. ಮೆಷರ್ ಕಾರ್ನರ್, ಮೆಷರ್ ಕಾರ್ನರ್ ಏನ್ ಮಾಡ್ತಾರೆ? ಕ್ಲೀನ್ ಆಗಿ ಉಪ್ಪು ಸಾಲ್ಟ್ ಇರ್ತಿದ್ದು ಸ್ಯಾಂಡ್ ಇರುತ್ತಲ್ಲ, ಮರಳನ್ನು ತೊಳೆದು ಚೆನ್ನಾಗಿ ಇಟ್ಟಿರ್ತಾರೆ. ಒಂದ್ ದೊಡ್ಡ ಬಕೆಟು, ಒಂದ್ ಸಣ್ಣ ಬಕೆಟು, ಒಂದ್ ಸೌಟು ಸ್ಪೂನ್ ತರ ಕೊಡ್ತಾರೆ. ಆ ಮಕ್ಕಳಿಗೆ ಏನ್ ಹೇಳ್ತಾರೆ, ಒಂದ್ ಸಣ್ಣ ಬಕೆಟ್ ತಗೋ, ಮರಳನ್ನ ಇದ್ರೊಳಗೆ ಹಾಕು, ಸಣ್ಣ ಬಕೆಟ್ ಒಳಗೆ ಹಾಕು, ಎಷ್ಟು ಸ್ಪೂನ್ ಹಾಕಿದ್ರೆ ಸಣ್ಣ ಬಕೆಟ್ ತುಂಬುತ್ತದೆ ನೋಡು, ಅದನ್ನ ತೆಗೆದು ದೊಡ್ಡ ಬಕೆಟಿಗೆ ಹಾಕು, ಎಷ್ಟು ಸಣ್ಣ ಬಕೆಟ್ ದೊಡ್ಡ ಬಕೆಟ್ ತುಂಬುತ್ತದೆ, ಇದ್ರೊಳಗೆ ಎಷ್ಟು ಅಂಶ ಇದೆ ನೋಡಿ. ಮಕ್ಕಳು ಖುಷಿಯಾಗಿ ಮಾಡ್ತಾರೆ. ಮರಳು ತೆಗೆದು ಹಿಂಗ್ ಹಾಕೋದು, ಇದು ತೆಗೆದು ಇದಕ್ಕೆ ಹಾಕೋದು, ಖುಷಿ ಉತ್ಸಾಹದಿಂದ ಮಾಡ್ತಾರೆ. ಎಷ್ಟು ಅಂದ್ರೆ ಫಸ್ಟ್ ಅವನ ಮೋಟರ್ ಸ್ಕಿಲ್ಸ್ ಡೆವಲಪ್ ಆಗ್ತದೆ, ಗ್ರಿಪ್ ಆಫ್ the finger ಸರಿಯಾಗಿ ಬರ್ತದೆ ಹುಡುಗನಿಗೆ. ಮತ್ತು ಅವನು ಎಣಸೋಕ್ ಶುರು ಮಾಡ್ತಾನೆ. ಓ, ಇದರಿಂದ 10 ತುಂಬಿದ್ರೆ ಸಣ್ಣ ಬಕೆಟ್ ಆಯ್ತು, ಸಣ್ಣ ಬಕೆಟ್ ಇಂದ 20 ತುಂಬಿದ್ರೆ ದೊಡ್ಡ ಬಕೆಟ್ ಆಗ್ತದೆ. He counts numbers, he understand the ratio, proportion, variation. ಇಷ್ಟೊಂದು ಕಾನ್ಸೆಪ್ಟ್ ಆಟದಲ್ಲಿ ಬಂದು ಹೋಗುತ್ತೆ. ಮುಂದೆ ಟಾಕಿಂಗ್ ಕಾಲಮ್ ಅಂತ, ರೀಡಿಂಗ್ ಕಾರ್ನರ್. ಒಂದು ಸಣ್ಣ ಪ್ರೋಗ್ರಾಮ್ ದಯವಿಟ್ಟು ಮಾಡಿಸಿ, ಸ್ಕೂಲ್ ಟೀಚರ್ಸ್ ಇದ್ರೆ. ಡಿಯರ್ ಅಂತ ಒಂದು ಪ್ರೋಗ್ರಾಮ್ ಮಾಡಿಸಿದ್ದೀನಿ ನಾನು. ಡಿಯರ್, DER. ಏನ್ ಡಿಯರ್? ಶಾಲೆಯಲ್ಲಿ ಒಂದು ಬೆಲ್ ಆಗುತ್ತೆ. ಬೆಲ್ ಆದ ತಕ್ಷಣ ಹುಡುಗರು ಏನ್ ಮಾಡ್ತಾರೆ, ಪಟ್ ಅಂತ ಓದೋದನ್ನು ಸ್ಟಾಪ್ ಮಾಡ್ಬಿಡೋದು. They should go to library. ಪಕ್ಕದಲ್ಲಿ ಕ್ಲಾಸ್ ರೂಮ್ ಅಲ್ಲಿ ಲೈಬ್ರರಿ ಇರ್ತಲ್ಲ, they should pick up one book and read. ಆ ಡಿಯರ್ ಅಂದ್ರೆ ಏನು? ಡ್ರಾಪ್ ಎವ್ರಿಥಿಂಗ್ ಅಂಡ್ ರೀಡ್ ಅಂತ. Drop everything and read. ಅದು ಎರಡನೇ ಬೆಲ್ ಆಗೋವರೆಗೂ ಓದ್ಬೇಕು. ಯಾವಾಗ ಬೆಲ್ ಆಗುತ್ತೆ ಗೊತ್ತಿಲ್ಲ, ಎರಡನೇ 5 ನಿಮಿಷ ಆಗ್ಬೋದು, 8 ನಿಮಿಷ, 10 ನಿಮಿಷ ಆಗ್ಬೋದು. ಆ ಬೆಲ್ ಆಗೋದ್ರೊಳಗೆ ಓದ್ಬೇಕು. ಇನ್ನೊಂದು ತಮಾಷೆ ಗೊತ್ತಾ, ಒತ್ತಡದಲ್ಲಿ ಓದಿದಾಗ ಗಟ್ಟಿ ನೆನಪಿರೋದು ನಿಮಗೆ.
ಮುಗಿದು ಹೋಗುತ್ತೆ, ಯಾವಾಗ ಬೆಲ್ ಆಗ್ತಾ ಗೊತ್ತಿಲ್ಲ, ಬೇಗ ಓದ್ಬೇಕು. ಮತ್ತೊಮ್ಮೆ ನಾನು ಓದಿದ್ದನ್ನು ಹೇಳ್ಬೇಕು ಮಕ್ಕಳಿಗೆ ಅಂತ ಹೇಳ್ತೀವಿ. They start learning so well. Reading corner. ಇನ್ನೊಂದು ಕಾಲಮ್ ಇದೆ, ಸ್ಪೀಕಿಂಗ್ ಕಾಲಮ್ ಅಂತ. ಅಲ್ಲಿ ಏನ್ ಮಾಡ್ತೀವಿ, ಹುಡುಗರು ಮಾತಾಡುವಾಗ ಅದು ರೆಕಾರ್ಡ್ ಮಾಡ್ತೀವಿ ನಾವು. ರೆಕಾರ್ಡ್ ಮಾಡಿ ಪ್ಲೇ ಮಾಡ್ತೀವಿ. ಮಕ್ಕಳಿಗೆ ತಮ್ಮದೇ ನೋಡೋದು ಬಹಳ ಖುಷಿ ಹೋಗ್ತೀವಿ. ಮನೇಲಿ ಮಾಡಿ ನೋಡಿ ನೀವು ಬೇಕಾದ್ರೆ. ಹುಡುಗರು ಕೆಲವು ಶಾಯ್ ಇರ್ತಾರೆ, ಮಾತಾಡಕ್ ಬರಲ್ಲ. ಬರ ರೆಕಾರ್ಡ್ ಮಾಡ್ತೀನಿ ಬಾ ಮೊಬೈಲಲ್ಲಿ, ರೆಕಾರ್ಡ್ ಮಾಡಿ ಪ್ಲೇ ಮಾಡಿ ತೋರಿಸಿ, ಭಾರಿ ಖುಷಿ ಆಗ್ಬಿಡುತ್ತೆ ಹುಡುಗರಿಗೆ. ಕ್ಲಾಸಲ್ಲಿ ಅದು ಮಾಡ್ತಾರೆ. ಅವಾಗ ಧ್ವನಿ ಏರಿಳಿತ ಹೇಗಿದೆ, ಮಾತು ಸ್ಪಷ್ಟ ಇದೆಯಲ್ಲ ಕಲಿಯೋದು. ಕಾಲೇಜಲ್ಲಿ ಮಾಡ್ತಾರೆ. ಇದನ್ನು PUC ಬರ್ಬೇಕು ನಾನು. ಲರ್ನಿಂಗ್ ಸೆಂಟರ್ ಕಾಲೇಜಲ್ಲಿ ಹೇಗಿದೆ? ಈ ನಮ್ಮಲ್ಲಿ PUC science class, ಈಗ ಫಿಸಿಕ್ಸ್ ಮಾಸ್ಟರ್ ಬರ್ತಾರೆ, ಒಂದ್ ತಾಸು ಆದ ತಕ್ಷಣ ಅವ್ರು ಹೋಗ್ತಾರೆ, ಕೆಮಿಸ್ಟ್ರಿ ಅವ್ರು ಬರ್ತಾರೆ. ಅದೇ ಕ್ಲಾಸೇ, ಅದೇ ಕಾಬ್ವೆಬು, ಅದೇ ಕ್ಲಾಸು, ಅದೇ ಬೋರ್ಡ್, ಅಲ್ಲೇ ಕೂತಿರ್ತಾರೆ ಹುಡುಗರು ಹಿಂಗೇನೆ ಇಡೀ ದಿವಸ 8 ತಾಸು. ಅದ್ರ ಬದಲು ಹೇಗಿದೆ ಗೊತ್ತಾ? Chemistry learning centre. ಈ ಫಿಸಿಕ್ಸ್ ಮುಗಿಸ್ಕೊಂಡು ಆ ಕೆಮಿಸ್ಟ್ರಿ ಲರ್ನಿಂಗ್ ಸೆಂಟರ್ಗೆ ಹೋಗ್ತಾರೆ. ಅದು ಕ್ಲಾಸ್ ರೂಮ್ ಕೆಮಿಸ್ಟ್ರಿ ಮಾತ್ರ ಇರುವಂತದ್ದು. ಅಲ್ಲಿ ಗೋಡೆ ಮೇಲೆ ಇರುವಂತಹ ಚಾರ್ಟು, ಮಾಡಲ್ಸು, ಪಿಕ್ಚರ್ಸು, ವಿಡಿಯೋಸು ಎಲ್ಲ ಕೆಮಿಸ್ಟ್ರಿ ಸಂಬಂಧಪಟ್ಟದ್ದು. ಈ ಹುಡುಗ ಇಲ್ಲಿಂದ ಹೋಗುವಾಗ, ಆ ಕ್ಲಾಸಿಗೆ ಹೋಗುವಾಗ, he may drink water in between, he may go to the toilet. By time he goes to the class, is freshened up, different environment, learning is better. ಇದು ಲರ್ನಿಂಗ್ ಸೆಂಟರ್ ಕಾನ್ಸೆಪ್ಟ್ ಅಂತ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದಾದಾಗ ಹುಡುಗನ ವಾತಾವರಣನೇ ಬೇರೆ, ಕೆಮಿಸ್ಟ್ರಿ ವಾತಾವರಣ. ಅಲ್ಲಿ ಹೋದಾಗ ಮ್ಯಾಥಮೆಟಿಕ್ಸ್ ಇರ್ತದೆ, ಇಲ್ಲಿ ಹೋದಾಗ ಇಂಗ್ಲಿಷ್ ಇರುತ್ತೆ. ಇಂಗ್ಲಿಷ್ ಅಲ್ಲಿ ಹೋದಾಗ ಸಾಫ್ಟ್ ಪ್ಲೇ ಮಾಡ್ತಿರ್ತಾರೆ ಡ್ರಾಮಾ, ಯಾವ್ದು ಕಲಿಸ್ತಾರೋ ಅದನ್ನು ಧ್ವನಿ ಬರ್ತಾ ಇರುತ್ತೆ. This is the way to inculcate excitement in the children in the higher level also.